ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 12. ಯಹಿ ಶಾಂತರಾಗರುಚಿಭಿಃ ಪರಮಾಣುಭಿಸ್ತ್ವಂ ನಿರ್ಮಾಪಿತಾಸ್ತ್ರಿಭುವನೈಕಲಲಾಮಭೂತಃ ತಾವಂತ ಏವ ಖಲು ತೇಪ್ಯಣವಃ ಪೃಥಿವ್ಯಾಂ ಯತೆ ಸಮಾನಮಪರಂ ನಹಿ ರೂಪಮಸ್ತಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ತ್ರಿಭುವನೈಕಲಲಾಮಭೂತಃ ಅರ್ಥಾತ್ ಮೂರು ಲೋಕಗಳಿಗೆ ಅಲಂಕಾರ ಪ್ರಾಯರಾಗಿರುವ, ತ್ವಂ ಅರ್ಥಾತ್ ನೀವು, ಶಾಂತರಾಗ ರುಚಿಭೀಹಿ ಅರ್ಥಾತ್ ಆಸೆ ಇಲ್ಲದ ಶಾಂತ ಸ್ವಭಾವವುಳ್ಳ, ಯಹಿ ಅರ್ಥಾತ್ ಯಾವ, ಪರಮಾಣುಭೀಹಿ ಅರ್ಥಾತ್ ಪರಮಾಣುಗಳಿಂದ, ನಿರ್ಮಾಪಿತಾಃ ಅರ್ಥಾತ್ ನಿರ್ಮಿತವಾಗಿರುವ, ತೇ ಅರ್ಥಾತ್ ಆ, ಅಣವಃ ಅರ್ಥಾತ್ ಪರಮಾಣುಗಳು, ಪೃಥಿವ್ಯಾಂ ಅರ್ಥಾತ್ ಭೂಮಿಯಲ್ಲಿ, ತಾವಂತ ಏವ ಅರ್ಥಾತ್ ಅಷ್ಟೇ ಪ್ರಕಾರದ, ಯತ್ ಅರ್ಥಾತ್ ಯಾವ ಕಾರಣದಿಂದ, ತೇ ಸಮಾನಂ ಅರ್ಥಾತ್ ನಿಮಗೆ ಸಮಾನವಾದ, ಅಪರಂ ರೂಪಂ ಅರ್ಥಾತ್ ಬೇರೆ ರೂಪವು, ಹಿ ನಾಸ್ತಿ ಅರ್ಥಾತ್ ನಿಶ್ಚಯವಾಗಿ ಇಲ್ಲ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಮೂರು ಲೋಕಗಳಲ್ಲಿಯೂ ಅಲಂಕಾರ ಪ್ರಾಯರಾದವರೇ, ಶಾಂತ ಸ್ವಭಾವದ ನಿಮ್ಮ ರೂಪಿನಲ್ಲಿ ಸೇರಿರತಕ್ಕ ಪರಮಾಣುಗಳು ಅಷ್ಟಕ್ಕೆ ಮುಗಿದು ಹೋಗಿರಬೇಕೆಂದು ತೋರುತ್ತದೆ.
ಏಕೆಂದರೆ ನಿಮ್ಮ ರೂಪವನ್ನು ಹೋಲತಕ್ಕ ಬೇರೆ ಯಾವ ರೂಪಗಳು ಲೋಕದಲ್ಲಿ ಇದುವರೆಗೆ ಕಂಡುಬರಲಿಲ್ಲ ಎಂದು ಭಾವವು.